ಓ ಏನಮ್ಮ ಬಂಗಾರಮ್ಮ?
ಅಯ್ಯೋ ನಮ್ಮ ಮಗುವಪ್ಪ, ಮಗು ಒಬ್ಬನು ತಪ್ಸ್ಕೊಂಬಿಟ್ಟವನೆ. ನಿಮ್ಮ ಅಂಗಡಿ ತೊಟ್ಟೆ ಬಂದೇನೋ ಅಂತ ಬಂದ್ರಿ.
ಹೆಣ್ಣು ಮಗು ಗಂಡು ಮಗುವ?
ಗಂಡು ಮಗುವ.
ಅಯ್ಯೋ ನಾನು ನೋಡಿಲ್ಲಮ್ಮ ಜಾನು. ಅಯ್ಯೋ ನೀನು ಬಾ ಸ್ಕೂಲ, ನಾನು ನೋಡಿಲ್ಲ, ನನ್ನ ಪಾಠಕ್ಕೆ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ.
ಅಯ್ಯೋ ಅದ್ಯಾವ್ದು ಹೆಂಗ್ ಸೆತ್ಕೊಂಬತ್ತಾವಳೆ ಮಗುನ? ಅಯ್ಯ ನೀನು ಒಟ್ಟು ದೊಗ ಹೇಳು, ಎಲ್ಲಿದ್ನಮ್ಮ ನಮ್ಮ ಮಗು? ಅಯ್ಯೋ ಈ ಅಂಗಡಿ ಹತ್ರ ನಿಂತ್ಕೊಂಡು ಅಳ್ತಾ ಇದ್ದಮ್ಮ, ಅದಕ್ಕೆ ನಾನು ನಮ್ಮ ಮನೆ ಕೆತ್ಕೊಂಡೋಗಿರೋ ಅಷ್ಟು ಅನ್ನ ತಿನ್ಸಿದ್ನೆ. ಅಯ್ಯೋ ಪುಣ್ಯ ಕಿತ್ತಿ ಒಳ್ಳೆ ಕೆಲಸ ಮಾಡ್ದೆ ಹೇಳು, ನೂರು ವರ್ಷ ಚೆನ್ನಾಗಿರಮ್ಮ, ಒಳ್ಳೆ ಕೆಲಸ ಮಾಡ್ದೆ. ಅಯ್ಯೋ ನಂಗೆ ದಿಗ್ಲು ಎತ್ಕೊಂಡ್ಬಿಟ್ಟಿತ್ತು ಮಗು ಎತ್ತೋಗ್ಬಿಟ್ನು ಅಂತ. ನಿಮ್ಮ ಮಗುವೇನಾ? ಹ್ಞೂನಮ್ಮ ನಮ್ಮ ಮಗುವೇ. ಆಗ ಜಾನು ನಾವು ಹುಡ್ಕೊಂಡ್ ಬಂದು ನೋಡಿ ಹಿಂಗೆ ತಪ್ಪಿಸ್ಕೊಂಡ್ಬಿಟ್ಟವನೆ. ಏನ್ ಹೇಳಿದ್ನು?
ಅಯ್ಯೋ ಅಮ್ಮ ಬಂಗಾರಮ್ಮ, ದೇವ್ರ ಸುತ್ಕ ಇಲ್ಲಮ್ಮ, ನಾನು ಹಂಗೆ ಹೇಳಿಲ್ಲಮ್ಮ.
ಬಲ್ ಮುಂಡ ಮಗನು ಬಿಡು ನೀನು, ಕಂತ್ರಿ ಮುಂಡ ಮಗನು. ನಾನು ಕಾಣೆ ಊರೂರ್ಗೂ ಒಬ್ಬೊಬ್ಳು ಇರೋದು ನಿಂತ. ಹಾ ಅಲ್ಲ ಮಗುನ ತಕೊಂಡಾಗ ಅವಳಿಗೆ ಕೊಟ್ಬಿಟ್ಟು ಆರು ತಿಂಗಳು ಮನೆಯಿಂದ ಈಚೆಗೆ ಬಿಡ್ಬೇಡ ಅಂತ ಹೇಳಿದಿ ಅಂತ ಇನ್ನೆಂತ ಕಂತ್ರಿ ಮುಂಡ ಮಗನ್ ನೀನು? ಕೊಟ್ರೆ ತೆಗೆದು ಕಾಪಾಡಕ್ಕೆ ಹೆಂಗಿರ್ಬೇಕು ನಾನು ಎಂತವಳು ಅಂತ ತಿಳಿಯೋದಲ್ಲ. ನಿಂಕಿತ್ತು ಅದು ಮಕ್ಕಷ್ಟು ಬೆಂಕಿಕ್ಕುದು. ಅಲ್ಲೇ ಊರ್ ಸುಪ್ನಾತಿ ನಿಂಗೆ ಜ್ಞಾನ ಇಲ್ಲೇನೆ? ಕಂಡೋರ್ ಮಕ್ಕಳನ್ನ ಎತ್ಕೊಂಡಂಗೆ ಮನೆ ಇಕ್ಕೊಬೇಕು ಬೇಡ ಅಂತ. ಮಾ ಸಾಕು ಬಾಯಿ ಮುಚ್ಚಮ್ಮ, ನೀನು ಬೀದಿಗೆ ಬಿಟ್ಬಿಟ್ಟು ನಮ್ಮ ಮೇಲೆ ಬರ್ತಾ ಇದೆಯಾ ಜಗಳಕ? ಮುಚ್ಕೊಂಡು ಮಗು ಸಿಕ್ತಲ್ಲ ಎತ್ಕೊಂಡು ಹೋಗೋದು ಅಷ್ಟು ನೋಡ್ಕೊ. ತೆಗೆದು ಕಾಪಾಡಕ್ಕೆ ಕೊಟ್ರೆ ಹೆಂಗಿರ್ಬೇಕು, ನನ್ನ ಮೇಲೆ ಜೋರು ಮಾಡ್ತಾ ಇದೀಯ ನೀನು? ನಿನ್ಕೇನು ಮಾನ ಮರ್ಯಾದೆ ಏನಿಲ್ಲ ನಮ್ಮ ಮಗುನ ಯಾಕಮ್ಮ ಬೀದಿಗೆ ಬಿಟ್ಟೆ ಅಂತ ಸಾಚಾದೊಳಾದ್ರೆ ಮನೆಗೆ ಭದ್ರವಾಗಿ ಇಕ್ಕೊಬೇಕಾಗಿತ್ತು ನಿನ್ನ ಮಗುನ. ಬೀದಿಗೆ ಬಿಡುವಂತೆ ಅವಳು ಹೇಳಿದ್ಲು ಕಿತ್ತೋದಳು. ನಾನೇನೇನು ಹೇಳಿದ್ನ ನಿನ್ನ ಬೀದಿಗೆ ಬಿಡುವಂತ? ಏನೋ ಇಲ್ಲಿ ಮಗು ಅಳ್ತಾ ಇದಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಎತ್ಕೊಂಡೋಗಿ ಅನ್ನ ತಿನ್ಸಿದ್ದಕ್ಕ ಹಿಂಗ ನೀನು ಮಾತಾಡೋದು? ಎತ್ಕೊಂಡು ಹೋಗೋ. ಓಹೋ ಇವಳೊಬ್ಳೆ ಬೋತ್ರಾಗ ಮಗು ಎತ್ತಂಗೆ ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕಲ್ಲೇ, ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು ನೀನು. ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ನಡಿಯಮ್ಮ ಮೌ ನಡಿಯಮ್ಮ, ನಮ್ಮೂರ್ಗೆ ಬಂದು ನಂಬಿಕೆ ಎಷ್ಟು ಮಾತಾಡ್ತಾ ಇದೀಯಾ? ಊರ್ ನೆನ್ಕೊಂಡಿಕ್ಕೊಂಬಿಟ್ಟಿದ್ಯೇನೆ ನೀನು? ಊರ್ ನೆನ್ಕೊಂಡಿಕ್ಕೊಂಡಿದ್ಯಾ? ಮುಚ್ಕೊಂಡಿರ್ಬೇಕು. ಹಾ ಏನು ಮಾನ ಮರ್ಯಾದೆ ಇಲ್ದನು. ಊರು ಹೋಗುವಂಥದ ಕಾಡು ಬಾ ಅಂತದ. ಇಷ್ಟು ವಯಸ್ಸಾಗಿ ನೀನು ಕಿತ್ತೋದ್ ಬುದ್ಧಿ ಬಿಟ್ಟಿಲ್ಲಲ್ಲ. ಅಯ್ಯ ನಿನ್ ಜನ್ಮ ಕಷ್ಟ ಬೆಂಕಿ ಹೋಗು.
ಥೂ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ. ನೀನು ಮಾತು ಕೇಳಿ ಅದನ್ನ ಮನೆ ಕೂತ್ಕೊಂಡೋದ್ನಲ್ಲ ನಾನು ನಾನು ಏನಂತ ತಗೊಂಡು ಹಾಕೊಬೇಕು.
ಅಯ್ಯ, ಇವ್ರೇಗ್ರು ಬಿದ್ದೋಗ ನಾನೇನು ಮಾಡಿದ್ನಿ? ಎಲ್ಲರೂ ಸೇರ್ಕೊಂಡು ನನ್ನ ಹಿಂಗೆ ಚಡ್ತಾವ್ರೆ. ಮಗುನ ಬೀದಿಗೆ ಬಿಟ್ಟೋಳು ಈ ಅಮ್ಮನ, ಎತ್ಕೊಂಡೋಗಿ ಇಕ್ಕೊಂಡೋಳು ಆ ಅಮ್ಮನ, ಮಧ್ಯದಾಗ ನನ್ನ ಎಲ್ಲರೂ ಬೈತಾ ಇರೋದು. ಹಾಂ, ಏನು ಜನಗಳಪ್ಪ, ಏನು ಜನಗಳು? ಈ ಪಂಡಿತರು ಇಲ್ಲೇ ಇರಯ್ಯ ಇಲ್ಲೇ ಇರಯ್ಯ, ನಾನು ಪ್ಯಾಟಕ್ಕೆ ಹೋಗ್ತೀನಿ ಕ್ವಾಟಕ್ಕೆ ಹೋಗ್ತೀನಿ ಅಂತ ಹೋಗ್ತಾರೆ, ಬರೋದೇ ಇಲ್ಲ. ಹೋಗು. ಅಯ್ಯೋ ಭಗವಂತ, ಇಲ್ಲಿ ಕೂತ್ಕೊಂಡು ಹೋಗೋ ಬರೋ ಹೆಂಗ್ಸ್ರ ಕೈಲೆಲ್ಲ ನಾನು ಕುತ್ಕೊಬೇಕು.
ಮಾತಾಡೋದೇನೋ ಮಾತಾಡ್ತೀನಿ. ತಾತನ ಬಂದರೆ ನಾನು ಹೆಂಗೆ ಕೇಳೋದು? ಇವರೆಲ್ಲ ನಾನು ಕೇಳಲ್ಲ ನಾನು ಕೇಳಲ್ಲ ಅಂತವ್ರೆ. ಹಾಂ, ಇಲ್ದಿದ್ದೆಲ್ಲ ನಾನೇ ತಲೆ ಮೇಲೆ ಹಾಕೋಣ. ಏನಪ್ಪ ಮಾಡೋದು? ಇಲ್ಲ, ಒಂದೊಂದು ಪಡಿಬೇಕಂದ್ರೆ ಒಂದೊಂದು ಕಳ್ಕೊಳಬೇಕು. ಹರ್ಷನೇ ನನ್ನ ಗಂಡನಾಗಬೇಕು, ನಾನೇ ಅವನ ಹೆಂಡತಿ ಆಗಬೇಕು. ನಾನು ಅವನನ್ನು ಯಾರಿಗೂ ಬಿಟ್ಕೊಡಲ್ಲ. ಧೈರ್ಯವಾಗಿ ನಮ್ಮ ತಾತನ ಹತ್ರ ಮಾತಾಡ್ತೀನಿ ನಾನು. ಲೇ, ಯಾರು ಕೂಗ್ತಾ ಇರೋದು? ಏನ ಅಂದಿದ್ದು? ಬೀಳ್ತಾ ನೋಡ್ಕ ನಿನ್ ಕೇಟುಗಳು ಸರಿಯಾಗಿ. ತೆಗೆದು ಕಾಪಾಡ್ ಕೊಟ್ರೆ ಹೆಂಗಿರ್ಬೇಕಾ? ದುರಂಕಾರ ತಿಂದು. ಏಯ್, ಅವಳು ಮಲ್ಕೊಂಡ್ರೆ ಗೊತ್ತಾಗಲ್ಲೇನಾ? ನಡಿ ಅಲ್ಕ, ನಡಿಯ ಸುಮ್ಮನೆ. ಯಾವನವನ ಅಣ್ಣ? ಯಾವನವನ? ಲೇ, ಯಾವನವನ ಅಣ್ಣ? ಯಾವನವನ? ತೋರ್ಸ್ಬಾ, ತೋರ್ಸ್ ಬರ. ಯಾವನವನ? ಅದ್ ಯಾವನ ಚಾಕ್ಲೇಟ್ ಕೊಡೋನ್ ಬರ ಇಲ್ಲ ನೋಡ್ಸ್ ಬರ ನಂಕ. ಈ ಬಿಕಾರಿ ಜೊತೆಗೆ ಈ ಬಿಕಾರಿ, ದೊಡ್ಡ ಬಿಕಾರಿ ಇವಳು. ಕೊಟ್ರೆ ಹೆಂಗಿರ್ಬೇಕು ಕಾಪಾಳಕ್ಕೆ.
ಹೈ, ಏನು ನಿನ್ನ ಕೆಲಸ? ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು ನೀನು ಗಂಟು ಮೂಟೆ ಕಟ್ಕೊಂಡು. ಇದು ನಿಂದಲ್ಲ ಮನೆ. ನಾನು ಹೇಳಿಲ್ಲ ಅವತ್ತೇ ಈ ಮನೆಗೆ ಇರಬಾರ್ದು ನೀನು ಅಂತ. ನಾನು ತಿರುಗಿ ಬರೋಷ್ಟ್ರೊಳಗೆ ಈ ಮನೆಗೆ ಇರಬಾರ್ದು ನೀನು ಅಂತ ಹೇಳಿದಿಂತಾನೆ ಅವತ್ತೇ. ಜಾಗ ಖಾಲಿ ಮಾಡೆ, ಖಾಲಿ ಮಾಡ್ಬೇಕು ಜಾಗ ನೀನು. ಸಾವಿತ್ರಮ್ಮನ್ ಕಲ್ದಿರ ಅವ್ರ ಅಮ್ಮನ್ ಕೆಳಗೋ, ನನಗೇನು ಭಯ ಇಲ್ಲ. ನೀನು ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ನಡಿಯೇ ನಡಿಯೇ ಇಲ್ಲಿಂದ ನಡಿಯೇ. ನಾನು ಆವತ್ತು ಹೇಳಿದ್ದೀನಲ್ಲ ಈ ಮನೆಗೆ ಇರಬಾರ್ದು ನೀನು ಅಂತ. ಯಾಕಮ್ಮ? ಅಯ್ಯ, ಯಾಕೆ ಸ್ನೇಹ? ಹಾಂ, ಸುಮ್ಮನೆ ಇರೋಕ್ಕಾಗಲ್ಲ? ಯಾಕೋ ವರ್ಷ ಅಳ್ತಾ ಇದೆಯಾ? ಅಯ್ಯ ಸ್ನೇಹ, ಬಿಡು ಮಗುನ. ಯಾಕ ಯಾಕೆ ಹಂಗೆ ಇಟ್ಕೊಂಡಿರೋದು? ನಾನು ಅವತ್ತು ಹೇಳಿಲ್ಲ ಸಾವಿತ್ರಮ್ಮ, ಇವಳು ನಮ್ಮ ಮನೆಯೊಳಗೆ ಇರ್ಕೂಡ್ದು ಅಂತ. ಯಾರನ್ನು ತಂದು ಸಾಕೋದು ಈ ಮನೆಯನ್ನು ಧರ್ಮಛತ್ರ ಅಲ್ಲ ನೋಡು. ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು, ತಿಕ್ಕ ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತಾಡ್ದಿ ಅಂದರೆ ಮುಂದ್ಗಡೆ ಇರೋ ಅಲ್ಲಿಗೆಲ್ಲ ಉದುರಿಸ್ಬಿಡ್ತೀನಿ. ಲೋಫರ್ ತಂದು ನೀನು ನೋಡ್ತಾ ಇದ್ರೆ ನಂಗೆ ಹಂಗೆ ಮೈಕೈ ಎಲ್ಲ ಬೆಂಕಿ ಇಟ್ಕೊಂಡಂಗೆ ಆತೈತೆ. ಏನು ಸಾವಿತ್ರಮ್ಮ ಇಷ್ಟೊಂದು ಮಾತಾಡೋದು ಕಲ್ತು ಬಿಟ್ಟಿದ್ಯಾ? ಹಾಂ, ಏನು ಸಮಾಚಾರ? ಸಾಮಾನ್ಯವಾಗಿ ಯಾರ ಮೇಲೂ ನನಗೆ ಕೋಪ ಬರಲ್ಲ ಆಯ್ತಾ? ಯಾರ ಮೇಲೂ ನನಗೆ ಕೋಪ ಬರಲ್ಲ. ನೀನು ಮಾತಾಡ್ತಾ ಇರೋ ಒಂದೊಂದು ಮಾತು ನನ್ನ ಕಿವಿ ಒಳಗೆ ಬೀಳ್ತಾ ಇದ್ರೆ ಮೈ ಕೈಯೆಲ್ಲ ಬೆಂಕಿ ಕಣ್ಣಂಗಾತೈತೆ. ಅಷ್ಟು ಕೋಪ ಬರ್ತೈತೆ ನಿನ್ನ ಮೇಲೆ ನನಗೆ. ಯಾಕೋ ನಿಮ್ಮ ಅಪ್ಪನ ಮನೆಯಿಂದ ತಂದೆ ನನ್ನನ್ನು ಸಾಕ್ತಾ ಇದೀಯನಾ? ಹಾಂ, ನಿಮ್ಮ ಅಪ್ಪನ ಮನೆಯಿಂದ ತಂದು ಸಾಕ್ತಾ ಇದೀಯ ನನ್ನನ್ನು? ನಿಮ್ಮ ಅಪ್ಪನ ಮನೆಯಿಂದ ತಂದೆ ಸಾಕ್ತಾ ಇದ್ರೆ ಹೇಳು. ಜಾಸ್ತಿ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ಬಿತ್ತಿರು, ಬಾಯಿ ಮುಚ್ಕೊಂಡು ಬಿತ್ತಿರ್ಬೇಕು ನೀನು. ಇಲ್ಲಿ ಜಾಸ್ತಿ ಮಾತಾಡಂಗಿಲ್ಲ ಆಯ್ತಾ? ನೀನು ಆಡ್ದಂಗೆ ಆಡೋಕ್ಕಲ್ಲ ಈ ಮನೆ ಇರೋದು. ಈ ಮನೆಗೊಂದು ಘನತೆ ಗೌರವ ಅನ್ನೋದೈತೆ. ನೀನು ಆಡ್ದಂಗೆಲ್ಲ ಆಡೋಕ್ಕಿಲ್ಲೇ. ಯಾವ್ದೂ ಯಾವಾಗ ಹೇಳ್ತಾ ಇದ್ದಲ್ಲ ಧರ್ಮಛತ್ರ ಅಂತ, ಅದಲ್ಲ, ಎಲ್ಲದಕ್ಕೂ ಕಡಿವಾಣ ಅಂತೈತೆ. ಬಾಯಿ ಮುಚ್ಕೊಂಡಿರ್ಬೇಕು ನೀನು, ಜಾಸ್ತಿ ಮಾತಾಡಬೇಡ ನೀನು. ಸುಮ್ಮನೆ ಚೈತನ್ಯ ಹೆಂಗವಳು ಹಂಗಿರ್ಬೇಕು. ಆ ಹೆಣ್ಮಗುಗೆ ಎಲ್ಲರೂ ಕೈ ಮುಗಿತಾರೆ, ಎಂಥ ಗುಣನಪ್ಪ ಅಂತ. ನಿಂದೇನೆ ಗಾಂಚಲಿ, ನಿಂದೇನೆ ಗಾಂಚಲಿ. ಬಾಯಿ ಮುಚ್ಕೊಂಡು ಹೆಣ್ಮಗು ಇದ್ದಂಗೆ ಇರಬೇಕು ಮುಚ್ಚಿಟವಾಗಿ. ನೀವು ಅಂದಂಗೆಲ್ಲ ಅನ್ಸ್ಕೊಂಡು ನಿಮ್ಮ ಮತ್ತೆ ಕಾಲ ಹತ್ರ ಬಿದ್ದಿದ್ರೆ ನಾವು ಒಳ್ಳೆಯವರು, ಇಲ್ಲ ಅಂದ್ರೆ ಕೆಟ್ಟವರು ಅಲ್ಲ? ಆ ಮಗುನ ಒಂದು ಒಳ್ಳೆ ಮನೆಗೆ ಕೊಡಬೇಕು ಅಂತ ನಾವು ಅವ್ರ ಮನೆಗೆ ಹೋಗಿ ಅವ್ರು ನಮ್ಮ ಮನೆಗೆ ಬಂದು ಇನ್ನೇನು ಮದುವೆ ಡೇಟ್ ಫಿಕ್ಸ್ ಮಾಡಬೇಕು, ಆವಾಗ ಇಲ್ಲಿ ಬಂದು ನಾನು ಅವನನ್ನು ಮದುವೆ ಆಗಬೇಕು, ಆಗಿಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ, ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದೀಯಾ ನೀನೊಂದು ತಂಗಿನಾ? ಹಾಂ, ತಂಗಿನ ನೀನು? ಥೂ, ನೀನು ಜನ್ಮಕ್ಕಷ್ಟು ಬೆಂಕಿ ಹಾಕ. ಏಯ್, ಜಾಸ್ತಿ ಮಾತಾಡಬೇಡ. ಯಾರ ಹತ್ರ ಹೇಳ್ತಾ ಇದೀಯಾ? ಯಾರ ಹತ್ರ ಹೇಳ್ತಾ ಇದೀಯಾ ಜಾಸ್ತಿ ಮಾತಾಡಬೇಡ ಅಂತ? ನಿಮ್ಮ ಅಮ್ಮನ ಹತ್ರ ಇಟ್ಕೊಂಡು ನಿನ್ನ ಆಟ ಇಲ್ಲ, ನನ್ನ ಹತ್ರ ಇಟ್ಕೊಂಬೇಡ, ಹುಷಾರು. ಇನ್ನೊಂದು ಸತಿ ಏನಾನ ಆ ಮಗು ಸುದ್ದಿಗೆ ಬಂದಿದ್ಯಾ ಅಂದ್ರೆ ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನನ್ನ ಮೇಲೆ ಕೈ ಮಾಡ್ತೀಯಾ? ನನ್ನ ಮೇಲೆ, ಸ್ನೇಹ ಮೇಲೆ ಕೈ ಮಾಡ್ತೀಯಾ? ನೀನೇನು ಆಕಾಶದಿಂದ ಉದುರು ಬಂದಿದ್ಯೇನೆ? ಆಕಾಶದಿಂದ ಉದುರಿದ್ಯಾ ನೀನು? ಹಾ, ಇನ್ನೊಂದ್ಸತಿ ಏನಾದ್ರೂ ಆ ಮಗು ತಂಟಕ್ಕೆ ಬಂದಿದ್ಯಾ ಅಂದ್ರೆ ನಿಂಗೆ ಗ್ರಾಚಾರನೇ ಬಿಡಿಸ್ಬಿಡ್ತೀನಿ. ನಡಿ ಮಗ್ನೆ. ನನ್ನನ್ನೇ ನನ್ನನ್ನೇ ಹೊಡಿತಾಳೆ ಇವಳು. ಹಾಂ, ಅಂಬುಜಿ ಅಂಬುಜಿ ಅಂಬುಜಿ, ಇವತ್ತು ಇವಳು ಗ್ರಾಚಾರ ಬಿಡಿಸ್ತೀನಿ ನೋಡು. ಇವನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ನನ್ನ ಮೇಲೆ ಕೈ ಮಾಡ್ತೀಯ ನೀನು ಅಂಬುಜಿ. ಮುಂದುವರಿಯುವುದು.